Praise Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ದೇವರ ವಾಕ್ಯದಲ್ಲಿ ಪ್ರಕಟಣೆ ಪುಸ್ತಕ 21ನೇ ಅಧ್ಯಾಯ 7ನೇ ವಚನ ಈ ರೀತಿಯಾಗಿ ದೇವರ ವಾಕ್ಯ ಬರಲ್ಪಟ್ಟಿದೆ. ಜಯ ಹೊಂದುವವನು ಇವುಗಳಿಗೆ ಬಾಧ್ಯನಾಗುವನು, ನಾನು ಅವನಿಗೆ ದೇವರಾಗಿರುವೆನು, ಅವನು ನನಗೆ ಮಗನಾಗಿರುವನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಪ್ರಿಯರೇ, ಜಯ ಹೊಂದುವವನು ಯಾವುದರ ಮೇಲೆ ಜಯ ಹೊಂದಬೇಕು? ಮೊದಲು ನಾವು ಜಯ ಹೊಂದುವರಾಗಿರಬೇಕು. ಸೈತಾನನ ಕಾರ್ಯಗಳ ಮೇಲೆ ಜಯ ಹೊಂದಬೇಕು, ಪಾಪದ ಮೇಲೆ ಜಯ ಹೊಂದಬೇಕು, ಶೋಧನೆಗಳ ಮೇಲೆ ಜಯ ಹೊಂದಬೇಕು, ಸೈತಾನ ಹಾಕುವಂಥ ತಂತ್ರೋಪಾಯಗಳ ಮೇಲೆ ನಾವು ಏನು ಮಾಡಬೇಕು? ಜಯ ಹೊಂದಬೇಕು. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರ. ಈ ಲೋಕದಲ್ಲಿ ಬರುವಂತಹ ಸಂಕಷ್ಟಗಳು, ಕಷ್ಟಗಳು, ವೇದನೆಗಳು, ಹಿಂಸೆಗಳು, ಅವಮಾನಗಳಿಗೆ ನಾವು ಏನು ಮಾಡಬೇಕು? ಜಯ ಹೊಂದಬೇಕು. ಯಾವುದರಿಂದ ಜಯ ಹೊಂದಬೇಕು? ದೇವರ ವಾಕ್ಯದಿಂದ ನಾವು ಜಯ ಹೊಂದಬೇಕು. ಯೇಸು ಕ್ರಿಸ್ತನ ರಕ್ತದಿಂದ ನಾವು ಜಯ ಹೊಂದಬೇಕು. ಪರಿಶುದ್ಧಾತ್ಮದಿಂದ ಜಯ ಹೊಂದಬೇಕು. ದೇವರ ವಾಕ್ಯದಿಂದ ನಾವು ಜಯ ಹೊಂದಬೇಕು. ಆಮೇನ್. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ನಾವು ಇದರ ಮೇಲೆ ನಾವು ಜಯ ಹೊಂದಿದರೆ ಮಾತ್ರನೇ ನಾವು ಅವುಗಳಿಗೆ ನಾವು ಬಾಧ್ಯತೆ ಆಗೋದಕ್ಕೆ ಸಾಧ್ಯ. ಯಾವುದಕ್ಕೆ ನಾವು ಬಾಧ್ಯತೆ ಆಗ್ತೇವೆ? ದೇವರ ರಾಜ್ಯದಲ್ಲಿ ನಾವು ಬಾಧೆ ಆಗ್ತೇವೆ. ಆತನ ಒಂದು ರಾಜ್ಯದಲ್ಲಿ, ಆತ ನಿತ್ಯ ರಾಜ್ಯದಲ್ಲಿ, ಯುಗ ಯುಗಾಂತರಕ್ಕೂ ನಿತ್ಯ ನಿತ್ಯಕ್ಕೂ ಜೀವಿಸುವ ಆತನ ರಾಜ್ಯದಲ್ಲಿ ನಾವು ಏನ್ ಮಾಡ್ತೇವೆ? ನಾವು ವಾಸಿಸ್ತೇವೆ. ಅದರಲ್ಲಿ ನಾವು ಬಾಧ್ಯಸ್ಥರಾಗ್ತೇವೆ. ಪ್ರಿಯರೇ, ನಾವು ಈ ಲೋಕದ ಕಾರ್ಯಗಳ ಮೇಲೆ ಜಯ ಹೊಂದಬೇಕು. ಪಾಪದ ಮೇಲೆ, ಶಾಪದ ಮೇಲೆ, ದರಿದ್ರದ ಮೇಲೆ, ಕೆಟ್ಟತನದ ಮೇಲೆ, ಅಶುದ್ಧತೆಗಳ ಮೇಲೆ, ನಮಗೆ ಬರುವಂಥ ಶೋಧನೆಗಳ ಮೇಲೆ, ನಮಗೆ ಎದುರಾಗಿ ಬರುವಂಥ ಸೈತಾನ ಕಾರ್ಯಗಳ ಮೇಲೆ, ನಮಗೆ ಎದುರಾಗಿ ಬರುವಂಥ ಪಾಪದ ಕಾರ್ಯಗಳ ಮೇಲೆ ಜಯ ಹೊಂದಲೇಬೇಕು. ಜಯ ಹೊಂದ ಇದ್ದರೆ ಖಂಡಿತವಾಗಿ ನಾವು ಜೀವ ಎಂಬ ಜಯಮಾಲೆಯನ್ನು ನಾವು ಹೊಂದಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಸೈತಾನನ ಕಾರ್ಯಗಳ ಮೇಲೆ ಜಯ ಹೊಂದಬೇಕು. ಶರೀರದ ಆಸೆ, ಕಣ್ಣಿನ ಆಸೆ, ಬದುಕುವ ಡಂಬಾಚಾರ, ವ್ಯಭಿಚಾರ, ಪಾಪದ ಕಾರ್ಯಗಳಿಂದ ನಾವು ಜಯ ಹೊಂದಬೇಕು. ಯಾಕೆಂದರೆ ಈ ಲೋಕದಲ್ಲಿ ಸೈತಾನನು ಪಾಪದಿಂದ ತುಂಬಿಸಿದ್ದಾನೆ. ಎಲ್ಲಿ ನೋಡಿದ್ರು ಪಾಪ, ಎಲ್ಲಿ ಯಾವ ಕಾರ್ಯದಲ್ಲಿ ನೋಡಿದ್ರು ಪಾಪ, ಯಾವ ಸ್ಥಳ ಹೋಗಿದ್ರು ಪಾಪ, ಪಾಪ ತುಂಬಿದ ಈ ಲೋಕದಲ್ಲಿ ನಾವು ಈ ಲೋಕದ ನಾವಿರುವಾಗ ಈ ಲೋಕದ ಎಲ್ಲ ಪಾಪದ ಕೃತ್ಯಗಳ ಮೇಲೆ, ಎಲ್ಲ ಶೋಧನೆಗಳ ಮೇಲೆ, ಈ ಸೈತಾನನ ಕಾರ್ಯಗಳ ಮೇಲೆ, ಈ ಲೋಕದ ಅಧಿಪತಿಗಳ ಮೇಲೆ ನಾವು ಜಯ ಹೊಂದಬೇಕು. ಜಯ ಹೊಂದಿದ್ರೇನೆ ಅವುಗಳಿಗೆ ನಾವು ಬಾಧ್ಯತೆ ಆಗ್ತೇವೆ. ಪರಲೋಕಕ್ಕೆ ನಾವು ಬಾಧ್ಯತರಾಗಿ ನಾವು ಹೋಗ್ತೇವೆ ಪ್ರಿಯರೇ. ಆದ್ದರಿಂದ ನಾವು ಎಚ್ಚರವಾಗಿರೋಣ, ಸೈತಾನ ಕಾರ್ಯಗಳ ಮೇಲೆ ಜಯ ಹೊಂದೋಣ. ಸೈತಾನ ಪಾಪ ತಂದು ಹಾಕುವಂಥ, ಶೋಧನೆ ತಂದು ಹಾಕುವಂಥ ದುಷ್ಟನ ಮೇಲೆ ನಾವು ಜಯ ಹೊಂದೋಣ. ನಾವು ಕುಗ್ಗಿ ಹೋಗದ ಹಾಗೆ, ಹಿಂಜರಿದು ಹೋಗದ ಹಾಗೆ, ಬಲಹೀನತೆ ಆಗದ ಹಾಗೆ ನಾವು ಬಲ ಹೊಂದೋಣ. ದೇವರ ವಾಕ್ಯದಲ್ಲಿ ಬಲ ಹೊಂದೋಣ, ಅಭಿಷೇಕದಲ್ಲಿ ಬಲ ಹೊಂದೋಣ, ಸತ್ಯತೆಯಲ್ಲಿ ನಿಲ್ಲೋಣ, ಆ ಪವಿತ್ರಾತ್ಮನ ಧರಿಸಿಕೊಳ್ಳೋಣ, ಸರ್ವ ಆಯುಧಗಳನ್ನು ಧರಿಸಿಕೊಳ್ಳೋಣ, ಆ ಶತ್ರುಗಳ ಮೇಲೆ ಜಯ ಹೊಂದೋಣ. ನಾವು ನಿತ್ಯ ರಾಜ್ಯಕ್ಕೆ ನಾವು ಹೋಗಲೇಬೇಕು ಪ್ರಿಯರೇ. ಅಲ್ಲಿ ನಮಗೆ ಬಾಧ್ಯತೆ ಇದೆ. ಈ ಲೋಕ ನಮಗೆ ಶಾಶ್ವತವಿಲ್ಲ. ಈ ಲೋಕದಲ್ಲಿ ಬರುವಂಥ ಸಂಕಟಗಳು ಅನೇಕ ಇದೆ. ಆದರೆ ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದೆ ಎಂಬುದಾಗಿ ಯೇಸು ಸ್ವಾಮಿ ಇದ್ದಾನೆ. ಯೇಸು ನಮ್ಮ ಸಂಗಡ ಇದ್ದಾನೆ. ನಾವು ಜಯ ಹೊಂದೋಣ. ದೇವರು ನಮ್ಮನ್ನು ಆಶೀರ್ವದಿಸಲಿ. ಪರಲೋಕ ತಂದೆ, ವಾಕ್ಯದ ಕೇಳಿದ ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಬಲಪಡಿಸಿ, ಲೋಕದ ಎಲ್ಲ ಕಾರ್ಯಗಳ ಮೇಲೆ ಜಯ ಹೊಂದುವಂತೆ ಕೃಪೆಗಳು ಯೇಸುವಿನ ನಾಮದಲ್ಲಿ ತಂದೆ. ಆಮೇನ್, ಆಮೇನ್. God bless you.